Very good morning. ಲೋಕಕಥಾ 2 ಮಿರ್ಚ್ ಮಸಾಲ ಅಂತ ಏನಪ್ಪ ಅಂದರೆ ಒಂದು ಗದ್ಯ ಇದೆ ನಿಮಗೆ, ಹೌದಾ? ಆ ಮಿರ್ಚ್ ಮಸಾಲ ಗದ್ಯದ ಶಬ್ದಾರ್ಥಗಳನ್ನು ಮೊದಲು ನೋಡೋಣ. ಹಂಗಾರೆ ಕಸಂ, ಕಸಂ ಸೌಗಂಧ, ಶಪಥ್, ಪ್ರಮಾಣ ಅಥವಾ ಆಣೆ. ಕನ್ನಡದಲ್ಲಿ ನಾವು ಪ್ರಮಾಣ ಅಥವಾ ಆಣೆ ಅಂತ ಕರಿತೀವಿ ಕಸಂಗೆ. ಬಾತ್ ಕೋ ಪಚಾನ, ಬಾತ್ ಕೋ ಪಚಾನ ಕಿಸಿ ಬಾತ್ ಕೋ ಚಿಪಾ ಲೇನಾ, ಹೌದಾ? ವಿಷಯವನ್ನು ಮುಚ್ಚಿಡು ಅಥವಾ ಅದನ್ನು ಕರಗತ ಮಾಡಿಕೊಳ್ಳು. ಪೇಟ್ ಫುಲ್ನ ಕಿಸಿ ಬಾತ್ ಕೋ ಕಹನೆ ಕೆ ಲಿಯೆ ಉತ್ಸುಕ್ ಹೋನಾ. ಪೇಟ್ ಫುಲ್ನ ಕಿಸಿ ಬಾತ್ ಕೋ ಕಹನೆ ಕೆ ಲಿಯೆ ಉತ್ಸುಕ್ ಹೋನಾ, ವಿಷಯವನ್ನು ಹೇಳಲು ಉತ್ಸುಕವಾಗಿರೋದು. ರಾಜ್, ರಾಜ್, ಹೌದಾ? ರಾಜ್ ರಹಸ್ಯ, ಹೌದಾ? ರಹಸ್ಯವನ್ನು ಇಟ್ಟುಕೊಳ್ಳು. ಪೇಟ್ ಫಟ್ ಜಾನ, ಹೌದಾ? ಪೇಟ್ ಮೇ ಬಹುತ್ ಪೀಡಾ ಹೋನಾ, ಪೇಟ್ ಫಟ್ ಜಾನ ಪೇಟ್ ಮೇ ಬಹುತ್ ಪೀಡಾ ಹೋನಾ. ವಿಕೃತ ಅವಸ್ಥಾ ಮೇ ಆನಾ, ಹೊಟ್ಟೆ ಉಬ್ಬರವಾಗು, ಹೊಟ್ಟೆಯಲ್ಲಿ ನೋವುಂಟಾಗುವುದು ಅಥವಾ ಹೊಟ್ಟೆಯಲ್ಲಿರುವಂಥ ಮಾತನ್ನು ಹೊರ ಹಾಕೋಕ್ಕೂ ಪೇಟ್ ಫಟ್ ಜಾನ ಅಂತಲೂ ಕೂಡ ಕರೀತಾರೆ. ಬಾತ್ ಏನು ಉಗಲ್ನ, ಬಾತ್ ಉಗಲ್ನ ರಹಸ್ಯ ಬಾತ್ ಕೋ ಪ್ರಕಟಕರಣ, ರಹಸ್ಯವನ್ನು ಪ್ರಕಟಿಸಿ ಒಳಗಿರುವಂತಹ ಮಾತುಗಳನ್ನು ಹೊರಹಾಕು. ಖಬರ್ ಸಮಾಚಾರ್ ಹಾಲ್, ಸಮಾಚಾರ ಸ್ಥಿತಿ ಅಂತ ಕರಿತೀವಿ. ಆಮೇಲೆ ಗೊರಿಯಾ, ಗೊರಿಯಾ ಗುಬ್ಬಚ್ಚಿ. ಇನ್ನು ಅಭ್ಯಾಸ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಏಕ ವಾಕ್ಯ ಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದಾರೆ. 8 ಪ್ರಶ್ನೆಗಳಿದಾವ. ಮೊದಲನೇ ಪ್ರಶ್ನೆ, ಏಕ್ ದಿನ್ ಭೋಲು ಕ್ಯಾ ಕರ್ ರಹಾ ಥಾ? ಒಂದು ದಿನ ಭೋಲು ಏನು ಮಾಡ್ತಾ ಇದ್ದ? ಏಕ್ ದಿನ್ ಭೋಲು ಆಂಗನ್ ಮೇ ಬೇಠ್ ಕರ್ ದೂದ್ ಪೀ ರಹಾ ಥಾ. ಒಂದು ದಿನ ಭೋಲು, ಹೌದಾ, ಅಂಗಳದಲ್ಲಿ ಕುಳಿತು ಹಾಲನ್ನು ಕುಡಿತಾ ಇದ್ದ. ದೂದ್ ಕಹಾ ಫೇಲ್ ಗಯಾ? ಹೌದಾ, ಹಾಲು ಎಲ್ಲಿ ಚೆಲ್ಲಾಪಿಲ್ಲಿ ಆಯಿತು? ದೂದ್ ಜಮೀನ್ ಪರ್ ಫೇಲ್ ಗಯಾ. ಹಾಲು, ಹೌದಾ, ನೆಲದ ಮೇಲೆ ಚೆಲ್ಲಾಪಿಲ್ಲಿ ಆಯಿತು, ಫೇಲ್ ಗಯಾ. ದೂದ್ ಮೇ ಉಸ್ಕೋ ಕ್ಯಾ ದಿಖಾಯಿ ದಿಯೆ? ದೂದ್ ಮೇ ಉಸ್ಕೋ ದೋ ಪಂಕ್ ದಿಖಾಯಿ ದಿಯೆ. ಹಾಲಿನಲ್ಲಿ ಅವನಿಗೆ ಏನು ಕಾಣಿಸ್ತು? ಹಾಲಿನಲ್ಲಿ 2 ರೆಕ್ಕೆಗಳು ಕಾಣಿಸ್ದು. ಹೀರಾ ಕಿಸೇನ ಪಚಾ ಪಾಯಿ? ಹೀರಾ ಕಿಸೆ ನ ಪಚಾ ಪಾಯಿ? ಹೀರಾ ರಾಜ್ ಕಿ ಬಾತ್ ನ ಪಚಾ ಪಾಯಿ. ಹೀರಾ ಅವಳು, ಹೌದಾ, ಏನನ್ನ ಹೊಟ್ಟೆಯಲ್ಲಿಟ್ಕೊಳ್ಳಿಕ್ಕೆ ಆಗಲಿಲ್ಲ. ಹೀರಾ ರಹಸ್ಯವಾದ ಮಾತುಗಳನ್ನು ಹೊಟ್ಟೆಯಲ್ಲಿಟ್ಕೊಳ್ಳಿಕ್ಕೆ ಆಗಲಿಲ್ಲ. ಚಂಪಾನೆ ಕಿಸ್ಕೋ ದೇಖ್ತೆ ಹಿ ಸಾರಿ ಬಾತೆ ಉಗಲ್ದಿ. ಚಂಪಾ ಅವಳು ಯಾರನ್ನ ನೋಡ್ತಾನೆ ಒಳಗಿರುವಂಥ ಎಲ್ಲ ಮಾತುಗಳನ್ನು ಹೊರ ಹಾಕಿಬಿಟ್ಲು, ಹೌದಾ? ಚಂಪಾ ನೆ ಚಮೇಲಿ ಕೋ ದೇಖ್ತೆ ಹಿ ಸಾರಿ ಬಾತ್ ಉಗಲ್ದಿ. ಚಂಪಾ ಚಮೇಲಿಯನ್ನು ನೋಡ್ತಾನೆ ಒಳಗಿರುವಂಥ ಎಲ್ಲ ಮಾತುಗಳನ್ನು ಹೊರ ಹಾಕ್ಬಿಟ್ಲು. ಚಮೇಲಿನೇ ಚಂಪಾ ಸೆ ಕ್ಯಾ ಕಹ? ಚಮೇಲಿ ಚಂಪಾಗೆ ಏನು ಹೇಳಿದ್ಲು? ಚಮೇಲಿನೇ ಚಂಪಾ ಸೆ ಕಹ, ಪೂರಾ ಕಬೂತರ್, ಕಬೂತರ್ ತೋ ಇತನಾ ಬಡಾ ಪಕ್ಷಿ ಹೈ, ಖಾಯಾ ಕೇಸೆ ಹೋಗಾ? ಹೌದಾ? ಏನಪ್ಪ ಅಂದರೆ ಚಮೇಲಿ ಚಂಪಾ ಸೆ ಕಹ, ಚಮೇಲಿ ಚಂಪಾ ಸೆ ಕಹ, ಪೂರಾ ಕಬೂತರ್ ಪೂರ್ತಿ ಪಾರಿವಾಳ, ಕಬೂತರ್ ತೋ ಇತ್ನಾ ಬಡಾ ಪಕ್ಷಿ ಹೈ, ಪಾರಿವಾಳ ಇಷ್ಟು ದೊಡ್ಡ ಪಕ್ಷಿ, ಹೌದಾ? ಹೇಗೆ ತಿಂದಿರ್ಬೋದು? ಖಾಯಾ ಕೈಸಾ ಹೋಗ, ಹೇಗೆ ತಿಂದಿರ್ಬೋದು? ಕ್ವಶನ್ ನಂಬರ್ 7, ದೂರ ದೂರ ಸೆ ಲೋಗ್ ಕ್ಯೂ ಆನೆ ಲಗೆ? ದೂರ ದೂರದಿಂದ ಜನರು ಯಾಕೆ ಬರಲಿಕ್ಕೆ ಪ್ರಾರಂಭಿಸಿದ್ರು? ಭೋಲು ಕೆ ಸಾಥ್ ಹುಯೆ ಚಮತ್ಕಾರ ಕೋ ದೇಖನೆ ಕೆ ಲಿಯೆ ದೂರ ದೂರ ಸೆ ಆನೆ ಲಗೆ. ಹೌದಾ? ಭೋಲುವಿನ ಜೊತೆ ಆದಂತಹ ಚಮತ್ಕಾರವನ್ನು ನೋಡಲಿಕ್ಕೆ ಜನರು ದೂರ ದೂರದಿಂದ ಬರಲಿಕ್ಕೆ ಪ್ರಾರಂಭಿಸಿದ್ರು. ಕ್ವಶನ್ ನಂಬರ್ 8, ಬೇಚಾರಾ ಭೋಲು ನೆ ಭಯಭೀತ್ ಹೋಕರ್ ಕ್ಯಾ ಕಿಯಾ? ಬೇಚಾರಾ ಭೋಲು ಭಯಭೀತ್ ಹೋಕರ್ ಏಕ್ ಪೇಡ್ ಪರ್ ಚಿಪ್ ಗಯಾ. ಹೌದಾ? ಬೇಚಾರಾ ಭೋಲು ನೆ ಭಯಭೀತ್ ಹೋಕರ್ ಕ್ಯಾ ಕಿಯಾ? ಹೌದಾ? ಏನೋ ಪಾಪ ಭೋಲು ಭಯಗೊಂಡು ಏನು ಮಾಡ್ದ? ಹೌದಾ? ಪಾಪ ಭೋಲು ಬೇಚಾರ ಪಾಪದವನು, ಹೌದಾ? ಬೇಚಾರ ಭೋಲು ಭಯಭೀತ್ ಹೋಕರ್ ಏಕ್ ಪೇಡ್ ಪರ್ ಚಿಪ್ ಗಯಾ, ಒಂದು ಮರದ ಅಡಿಯಲ್ಲಿ ಅಡಗಿ ಕುಳಿತು ಬಿಟ್ಟ. ಕ್ವಶನ್ ಮೇ ನಂಬರ್ 2, ದೋ ತೀನ್ ವಾಕ್ಯ ಮೇ ಉತ್ತರ ಲಿಖೆ, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ಭೋಲು ಕ್ಯೂ ಘಬರಾ ಗಯಾ? ಭೋಲು ಕ್ಯೂ ಘಬರಾ ಗಯಾ? ಭೋಲು ಯಾಕೆ ಹೆದರಿಕೊಂಡ? ಉತ್ತರ, ಭೋಲು ಜಬ್ ದೂದ್ ಪೀ ರಹಾ ಥಾ ತಬ್ ಖಾಂಸಿ ಕೆ ಕಾರಣ भोलू जब दूध पी रहा था तब खांसी के कारण थोड़ा सा दूध मुंह से निकल कर जमीन पर फैल गया. ಭೋಲು ಯಾವಾಗ ಹಾಲನ್ನು ಕುಡಿತಾ ಇದ್ದ ಅವಾಗ ಅವನು ಕೆಮ್ಮತ್ತದ. ಆ ಕೆಮ್ಮದ ಕಾರಣದಿಂದ ಒಂದು ಸ್ವಲ್ಪ ಹಾಲು ಭೂಮಿಯ ಮೇಲೆ ಚಲ್ಲಾಪಿಲ್ಲಿಯಾಗಿ ಬಿತ್ತು. ಹೌದಾ? ಫೈಲೆ ದೂದ್ ಮೇ ಉಸ್ಕೋ ದೋ ಪಂಕ್ ದಿಖಾಯಿ ದಿಯೆ. ಆ ಚಲ್ಲಾಪಿಲ್ಲಿಯಾಗಿದ್ದ ಹಾಲಿನಲ್ಲಿ ಎರಡು ರೆಕ್ಕೆಗಳು ಕಂಡವು. ಜಿಸೆ ದೇಖ್ ಕರ್ ಭೋಲು ಘಬರಾಗ. ಅದನ್ನು ನೋಡಿ ಭೋಲು ಏನಪ್ಪ ಅಂದರೆ ಹೆದರಿಕೊಂಡ. ಕ್ವಶನ್ ನಂಬರ್ 2, ಹೀರಾ ನೆ ಚಂಪಾ ಸೆ ಕ್ಯಾ ಕಹಾ? ಹೀರಾ ಚಂಪಾಳಿಗೆ ಏನು ಹೇಳಿದ್ಳು? ಹೀರಾ ನೆ ಚಂಪಾ ಸೆ ಕಹಾ, ಏಕ್ ರಾಜ್ ಕಿ ಬಾತ್ ಹೈ. ಹೀರಾ ಚಂಪಾಳಿಗೆ ಹೇಳಿದ್ಳು, ಒಂದು ರಹಸ್ಯದ ಮಾತಿದೆ. ಜಾನ್ತಿ ಹೋ ಆಜ್ ಕ್ಯಾ ಹುವಾ? ಇವತ್ತೇನಾಗಿದೆ ನಿಂಗೆ ಗುರ್ತಿದೆಯಾ? ಹೌದಾ? ಭೋಲು ಕೆ ಮೂಹ್ ಸೆ ಕಬೂತರ್ ಕೆ ಪಂಕ್ ನಿಕ್ಲೆ. ಭೋಲುನ ಮುಖ ಏನು ಬಾಯಿಯಿಂದ ಏನು ಪಾರಿವಾಳದ ರೆಕ್ಕೆಗಳು ಹೊರಬಿದ್ದು. ಬಹುತ್ ಸಾರೆ ಬಹಳಷ್ಟು. ಮುಜೆ ಚಿಂತಾ ಹೋ ರಹಿ ಹೈ, ನನಗೆ ತುಂಬ ಚಿಂತೆ ಆಗ್ತಾ ಇದೆ. ಪರ್ ತುಮ್ ಕಿಸಿ ಸೆ ಮತ್ ಕಹಣ, ಆದರೆ ನೀನು ಯಾರಿಗೂ ಹೇಳಬೇಡ ಅಂತೇಳಿ ಹೀರಾ ಚಂಪಾಳಿಗೆ ಹೇಳಿದಳು. ಇನ್ನು ಚಮೇಲಿ ಸೆ ಚಂಪಾನೆ ಭೋಲು ಕೆ ಬಾರೆ ಮೇ ಕ್ಯಾ ಕಹ? ಚಮೇಲಿ ಚಂಪಾಳಿಗೆ ಬೋಲುನ ಬದಲಾಗಿ ಏನು ಹೇಳಿದಳು? ಚಮೇಲಿ ಸೆ ಚಂಪಾನೆ ಕಹ, ಚಮೇಲಿ ಚಂಪಾಗೆ ಹೇಳಿದ್ಳು, ದೇಖೋ ತೋ, ನೋಡು, ಭೋಲೂಜಿ ಕೋ ಆಜ್ ಖಾಸಿ ಆಯಿ, ಭೋಲುವರಿಗೆ ಇವತ್ತೇನಪ್ಪ ಅಂದರೆ ಕೆಮ್ಮತ್ತು. ಅವ್ರು ಉನ್ಕೆ ಮೂಸೆ ಪೂರಾ ಕಬೂತರ್ ನಿಲ್ಕಲ, ಅವರ ಬಾಯಿಯಿಂದ ಒಂದು ಪಾರಿವಾಳನೇ ಹೊರಬಿತ್ತು ಅಂತ ಹೇಳಿದಳು. ಹೌದಾ? ಕ್ವಶನ್ ನಂಬರ್ 4, ಶಾಮ್ ತಕ್ ಗಾಂವ್ ಮೇ ಕೌನ್ಸಿ ಖಬರ್ ಫೇಲ್ ಗೈ? ಸಂಜೆ ಆಗೋತ್ತಿರೋ ವೇಳೆಗೆ ಯಾವ ಒಂದು ಸಮಾಚಾರ ಊರಲ್ಲೆಲ್ಲ ಹರಡಿತು? ಶಾಮ್ ತಕ್ ಗಾಂವ್ ಮೇ ಖಬರ್ ಫೇಲ್ ಗೈ ಕಿ ಆಕಾರ ತಥಾ ರಂಗ್ ಕೆ ಪಕ್ಷಿ, आकार तथा रंग के पक्षी, विदेशों के पक्षी भी भोलू के मुंह से निकल रहे हैं और इतना पक्षियों से आकाश भर गया है. ಹೌದಾ? ಸಂಜೆ ಹೊತ್ತಿಗೆ ಊರಿನಲ್ಲೆಲ್ಲ ಒಂದು ಸಮಾಚಾರ ಏನು ಹರಡ್ತಪ್ಪ ಅಂದರೆ, ಹೌದಾ, ಬೇರೆ ಬೇರೆ ಆಕಾರದ ಮತ್ತು ಬಣ್ಣದ ಪಕ್ಷಿಗಳು, ವಿದೇಶಕ್ಕೆ ಬೇರೆ ಬೇರೆ ದೇಶದ ಪಕ್ಷಿಗಳು ಏನಪ್ಪ ಅಂದರೆ ಭೋಲುನ ಬಾಯಿಯಿಂದ ಹೊರ ಬರ್ತಾ ಇದ್ದಾವ. ಆ ಬರುವಂತಹ ಪಕ್ಷಿಗಳಿಂದ ಇಡೀ ಆಕಾಶ ತುಂಬಿಕೊಂಡಿದೆ ಅಂತ ಏನಪ್ಪ ಅಂದರೆ ಸಮಾಚಾರ ಊರಲ್ಲೆಲ್ಲ ಹರಡ್ಬಿಡ್ತು. ಕ್ವಶನ್ ಮೇನ್ ನಂಬರ್ 3, ವಿಲೋಮ್ ಶಬ್ದ ಲಿಖಿ. ವಿಲೋಮ್ ಅಂದರೆ ವಿರುದ್ಧಾರ್ಥಕ ಪದಗಳನ್ನು ಬರೀರಿ ಅಂಥೇಳಿ. ಉದಾಹರಣೆಗೆ ಜಮೀನ್, ಜಮೀನ್ ಭೂಮಿ, ಆಸ್ಮಾನ್ ಆಕಾಶ. ಅದೇ ರೀತಿಯಾಗಿ ಜಾನ ಆನ, ಜಾನ ಹೋಗುವುದು, ಆನ ಬರೋದು, ಬಡ ದೊಡ್ಡದು, ಛೋಟ ಚಿಕ್ಕದು, ಬಹುತ್ ಹೆಚ್ಚು, ಕಮ್ ಕಡಿಮೆ, ಗಾಂವ್ ಗಾಂವ್ ಹಳ್ಳಿ, ಶಹರ್ ನಗರ, ವಿಶ್ವಾಸ್ ವಿಶ್ವಾಸ ಕನ್ನಡದಲ್ಲೂ ಅವಿಶ್ವಾಸ್, ಹೌದಾ? ವಿದೇಶ್ ಸ್ವದೇಶ್, ಬೇರೆ ದೇಶ ನಮ್ಮ ದೇಶ, ವಿದೇಶ ಸ್ವದೇಶ. ಇನ್ನು ಕ್ವಶನ್ ಮೇನ್ ನಂಬರ್ 4, ಅನ್ಯವಚನ ರೂಪ್ ಲಿಖಿ ಅಂತ ಕೇಳಿದ್ದಾರೆ. ಉದಾಹರಣೆ ದಿನ್ ದಿನ್, ಹಂಗ ಏನು ಉದಾಹರಣೆ ದಿನ್ ದಿನ್, ಪಂಕ್ ಪಂಕ್, ಘರ್ ಘರ್, ಪೇಟ್ ಪೇಟ್, ಹೌದಾ? ಲೋಗ್ ಲೋಗ್, ಕಬೂತರ್ ಕಬೂತರ್, ಪಕ್ಷಿ ಪಕ್ಷಿ. ನೋಡ್ರಿ, ಅನ್ಯವಚನ್, ಹೌದಾ? ಏಕವಚನ ಬಹುವಚನ ರೂಪದಲ್ಲಿ ಪಂಕ್ ಪಂಕ ಬರ್ತದ, ಘರ್ ಘರ ಬರ್ತದ, ಪೇಟ್ ಪೇಟ ಬರ್ತದ, ಲೋಗ್ ಲೋಗ ಬರ್ತದ, ಕಬೂತರ್ ಕಬೂತರ ಬರ್ತದ, ಪಕ್ಷಿ ಪಕ್ಷಿಯ, ಹೌದಾ? ಆಮೇಲೆ ಪೇಡ್ ಪೇಡು, ಗಾಂವ್ ಗಾಂವ್, ಹೌದಾ? ಆಮೇಲೆ ಗೋರಿಯ, ಹೌದಾ? ಗೋರಿಯ, ಹೌದಾ? ಗೋರಿಯೆ, ಮುರ್ಗ ಮುರ್ಗೆ, ಬೇಚಾರ ಬೇಚಾರೆ, ಆಮೇಲೆ ವಾದ ವಾದೆ, ಹೌದಾ? ಇನ್ನು ಸೂಚನಾ के शब्द सदैव एक वचन में प्रयुक्त होते हैं, जैसे पानी, वायु, ಅಗ್ನಿ, ಭೂಮಿ, ಆಕಾಶ್ ಆದಿ. ಹಾಗಾದರೆ कुछ शब्द सदैव ಏಕವಚನ में प्रयुक्त होते हैं, जैसे पानी ಏಕವಚನದಲ್ಲೂ ಪಾನಿ, ಬಹುವಚನದಲ್ಲೂ ಪಾನಿ. ವಾಯು ಏಕವಚನದಲ್ಲೂ ವಾಯು, ಬಹುವಚನದಲ್ಲೂ ವಾಯು. ಅಗ್ನಿ ಏಕವಚನದಲ್ಲೂ ಅಗ್ನಿ, ಬಹುವಚನದಲ್ಲೂ ಅಗ್ನಿ. ಭೂಮಿ ಏಕವಚನದಲ್ಲೂ ಭೂಮಿ, ಹೌದಾ, ಬಹುವಚನದಲ್ಲೂ ಭೂಮಿ. ಆಕಾಶ್ ಏಕವಚನದಲ್ಲೂ ಆಕಾಶ್, ಬಹುವಚನದಲ್ಲೂ ಆಕಾಶ್. ಅದೇ ರೀತಿಯಾಗಿ ಪಂಕ್ ಪಂಕ್, ಘರ್ ಘರ್, ಪೇಟ್ ಪೇಟ್, ಲೋಗ್ ಲೋಗ್, ಕಬೂತರ್ ಕಬೂತರ್, ಪಕ್ಷಿ ಪಕ್ಷಿ, ಪೇಡ್ ಪೇಡ್, ಗಾಂವ್ ಗಾಂವ್. ಅವು ಏನಪ್ಪ ಅಂದ್ರೆ ಯಥಾವತ್ತಾಗಿ ಏಕವಚನದಲ್ಲೇ ಬರ್ತಾವೆ. ಆದರೆ ಹೌದಾ, ಗೋರಿಯಾ ಗೋರಿಯೇ, ಮುರ್ಗ ಮುರ್ಗೆ, ಬೇಚಾರ ಬೇಚಾರೆ, ವಾದ ವಾದೆ. ಹೌದಾ, ಗುಬ್ಬಚ್ಚಿ ಗುಬ್ಬಚ್ಚಿಗಳು, ಮುರ್ಗ ಹುಂಜ ಹುಂಜಗಳು, ಬೇಚಾರ ಹೌದಾ, ಪಾಪ ಪಾಪದವರು, ವಾದ ಭರವಸೆ ಭರವಸೆಗಳು. ನೆಕ್ಸ್ಟ್ ಕ್ವಶನ್ ಮೇನ್ ನಂಬರ್ 5, रिक्त स्थानों को पूर्ति कीजिए ಅಂತ ಕೇಳಿದ್ರೆ ಬಿಟ್ಟ ಸ್ಥಳ ತುಂಬ್ರಿ ಅಂತೇಳಿ. ಮೊದಲನೇದು, ಭೋಲು ने अपने पत्नी से डैश, भोलू ने अपनी पत्नी डैश से कहा, हीरा से कहा. भोलू ने अपनी पत्नी हीरा से कहा, ಬಿಟ್ಟ ಸ್ಥಳದಲ್ಲಿ ಹೀರಾ ಬರ್ತದೆ, ಹೌದಾ. ನೆಕ್ಸ್ಟ್, भोलू ने डैश में पंख की बात बता दी. भोलू ने दूध में पंख की बात बता दी. थर्ड वन, हीरा का पेट डैश लगा, हीरा का पेट फूलने ಊದ್ಕೊಳ್ಳಿಕ್ಕೆ ಪ್ರಾರಂಭಿಸ್ತು. लोग बात का ಡ್ಯಾಶ್ बना देंगे, ಹೌದಾ, बतंगड़ बतंगड़ बना देंगे. ಕ್ವಶನ್ ನಂಬರ್ 5, ಅಂದ್ರೇನು ಬಿಟ್ಟ ಸ್ಥಳ 5, ಚಂಪಾ ने अपनी सहेली डैश से सारी बात उगल दी. चंपा ने अपने सहेली चमेली, ಹೌದಾ, चमेली से सारी बात उगल दी. गांव में खबर फैल गई कि पक्षियों से डैश भर गया है. गांव में खबर फैल गई कि पक्षियों से आकाश भर गया. ಇನ್ನು ಕ್ವಶನ್ ಮೇನ್ ನಂಬರ್ 7, ಹೌದಾ, ಇನ್ पंक्तियों के नाम ಕನ್ನಡ ಅಥವಾ ಅಂಗ್ರೇಜಿ में लिखिए ಅಂತ ಕೇಳಿದಾರ. ಮೊದಲನೇದು ಕಬೂತರ್. ಕಬೂತರ್ ಅಂದರೆ ಪಾರಿವಾಳ, ಇಂಗ್ಲೀಷಲ್ಲಿ ಇದನ್ನು ನಾವು ಪಿಜನ್ ಅಂತ ಕರಿತೀವಿ, ಹೌದಾ. ನೆಕ್ಸ್ಟು ತೋತಾ. ತೋತಾ ಗಿಳಿ, ಅದನ್ನು ಪ್ಯಾರೋಟ್ ಅಂತ ಕರಿತೀವಿ, ಹೌದಾ. ಮೈನಾ. ಮೈನಾ ಕನ್ನಡದಲ್ಲೂ ಮೈನಾ, ಹೌದಾ, ಇಂಗ್ಲೀಷಲ್ಲೂ ಮೈನಾ, ಸ್ಟಾರ್ಲಿಂಗ್. ನೆಕ್ಸ್ಟು ಕೋವಾ, ಕನ್ನಡದಲ್ಲಿ ಕಾಗೆ ಅಂತ ಕರಿತೀವಿ, ಕ್ರೌ ಇಂಗ್ಲೀಷಲ್ಲಿ. ನೆಕ್ಸ್ಟ್ ಬಾಜ್. ಬಾಜ್ ಗಿಡುಗ, ಹೌದಾ, ಹಾಕ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಗಿದ್ದ್. ಗಿದ್ದ ರಣ ಹದ್ದು, ಹೌದಾ, ವಲ್ಚರ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಆಮೇಲೆ ಗೋರಿಯಾ. ಗೋರಿಯಾ ಗುಬ್ಬಚ್ಚಿ, ಸ್ಪ್ಯಾರೋ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಆಮೇಲೆ ಬಗುಲ. ಬಗುಲ ಕೊಕ್ಕರೆ, ಹೌದಾ? ಕ್ರೇನ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಮುರ್ಗ, ಮುರ್ಗ ಹುಂಜ, ಕಾಕ್ ಅಂತ ಕರಿತೀವಿ. ಆಮೇಲೆ ಚಮ್ಗಾದಡ್, ಚಮ್ಗಾದರ್ ಬಾವಲಿ, ಬ್ಯಾಟ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಹಂಗಾರೆ ಏನು ಕನ್ನಡ ಮೀಡಿಯಮ್ ಅವ್ರು ಏನು ಹಿಂದಿಯಿಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡಬೇಕು. ಅದೇ ರೀತಿ ಇಂಗ್ಲೀಷ್ ಮೀಡಿಯಮ್ ಅವ್ರು ಕಲಿಯೋರು ಏನಪ್ಪ ಅಂದ್ರೆ ಹಿಂದಿಯಿಂದ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡ್ಕೋಬೇಕು. ಇನ್ನು ಕ್ವಶನ್ ಮೇನ್ ನಂಬರ್ 7, इन वाक्यों में छिपे पंक्तियों के नाम ढूंढ कर लिखिए. उदाहरण, अब तो ताज़ा फल खा लो. ಹೌದಾ? ಹಂಗಾರೆ अब तो ತಾಜಾ ಫಲ್ ಖಾ ಲೋ. ಹೌದಾ? ಹಂಗಾದ್ರೆ ಇಲ್ಲಿ ಏನು ಅಬ್ ತೋ, ತೋ ಮತ್ತು ತ ಸೇರಿ ತೋತ ಆಗ್ತದೆ. ತೋತ, ತೋತ ಗಿಳಿ. ತುಮ್ಕೋ ಯಲಹಂಕ ಜಾನಾ ಹೋಗ. ಹೌದಾ? ತುಮ್ಕೋ ಯಲಹಂಕ ಜಾನಾ ಹೋಗ. ಹಂಗಾದ್ರೆ ನೋಡ್ರಿ, ಕೋ ತುಮ್ಕೋ, ಇಲ್ಲಿ ಕೋ ಇದೆ, ಇಲ್ಲಿ ಎಲ್ ಇದೆ. ಹಂಗಾರೆ ಕೋಯಲ್. ಯಾವುದು? ಕೋಯಲ್, ಕೋಯಲ್ ಕೋಗಿಲೆ. ಜಬ್ ಗುಲಾಬ್ ದೇಖ್ತಿ ಹೂಂ ತಬ್ ಖುಷಿ ಹೋತಿ ಹೂಂ. ಹಂಗಾದ್ರೆ ಅದೇನೇನು? ಬಗೂಲ, ಬಗೂಲ ಎಲ್ಲಿದೆ ನೋಡ್ರಿ, ಇಲ್ಲಿ ಐತೆ ನೋಡ್ರಿ ಬಗೂಲ. ಜಬ್ ಬ ಇದೆ, ಆಮೇಲೆ ಗೂಲ, ಬಗೂಲ, ಬಗೂಲ ಪಕ್ಷಿ. ನೆಕ್ಸ್ಟ್, ತುಮ್ ಮೃಗಾಲಯ ಮೇ ಘೂಮೋ ರಮೇಶ್. ಹೌದಾ? ತುಮ್ ಮೃಗಾಲಯ ಮೇ ಘೂಮೋ ರಮೇಶ್. ಹಂಗಾದ್ರೆ ಇಲ್ಲೇನಪ್ಪ ಅಂದರೆ ಘೂಮೋ, ಮೋ ಮತ್ತು ರ, ಮೋರ ಆಗ್ತದ, ಮೋರ ನವಿಲು. ಹೌದಾ? ಎಷ್ಟು ಇಂಟ್ರೆಸ್ಟಿಂಗ್ ಇದೆ ನೋಡ್ರಿ ಇದು. ಕ್ವಶನ್ ಮೇನ್ ನಂಬರ್ 9, ಏನು ಸಾರ್ಥಕ್ ವಾಕ್ಯ ಬನಾಯಿಯೇ ಅಂತ ಕೇಳಿದ್ದಾರೆ. ಹಂಗಾರೆ ಕಹೂಂಗಿ ಕಸಂ ನಹಿ ಸೆ ನಹಿ ಸೆ ಕಿಸಸೆ, ಇದನ್ನು ಸರಿಯಾಗಿ ಹಿಂದೆ ಮುಂದೆ ಆಗಿದ್ದಾವ ಪದಗಳು, ಅದನ್ನು ಸರಿಯಾಗಿ ಕಸಂ ಸೆ ಕಿಸಿ ಸೆ ನಹಿ ಕಹೂಂಗಿ, ಇದು ಸರಿಯಾದ ವಾಕ್ಯ. ಹೌದಾ? ಏನಪ್ಪ ಅಂದ್ರೆ ಆ ಶಬ್ದಗಳ ಆರ್ಡರ್ ಚೇಂಜ್ ಆಗಿದೆ, ಅದನ್ನು ಸರಿಯಾದ ಆರ್ಡರಲ್ಲಿ ಬರೀರಿ ಅಂತ ಕೇಳಿದ್ದಾರೆ. ಹೌದಾ? ಗಯಾ ನ ಸೇ ರಹಾ ಚಂಪಾ, ಚಂಪಾ ಸೆ ರಹಾ ನ ಗಯಾ. ಇನ್ನು ಥರ್ಡ್ ಒನ್, ಆಜ್ ಆಯಿ ಖಾಸಿ ಕೋ ಭೋಲೂಜಿ, ಭೋಲೂಜಿ ಕೋ ಆಜ್ ಖಾಸಿ ಆಯಿ, ಭೋಲೂಜಿ ಕೋ ಆಜ್ ಖಾಸಿ ಆಯಿ. ಆನೆ ಲೋಗ್ ಚಮತ್ಕಾರ ರಹೆ ದೇಖನೆ ಲಗೆ. ಹೌದಾ? ಯಹ ಚಮತ್ಕಾರ ದೇಖನೆ ಲೋಗ್ ಆನೆ ಲಗೆ. ಇದೇನಪ್ಪ ಅಂದ್ರೆ ಸರಿಯಾದ ಆರ್ಡರ್. ಇನ್ನು ಕ್ವಶನ್ ಮೇನ್ ನಂಬರ್ 10, ಇನ್ಕೆ ಚಲನೆ ಕಾ ತರೀಕಾ ಬತಾಯಿಯೇ. ಹೌದಾ? ಫುದಕ್, ಭಾಗ್, ರೇಂಗ್, ತೇರ್, ಉಡ್. ಉದಾಹರಣೆ, ಆದ್ಮಿ ಜಮೀನ್ ಪರ್ ಚಲತೆ ಹೈ. ಹೌದಾ? ಚಲನಾ. ಇನ್ನು ಮಚ್ಲಿ ಪಾನಿ ಮೇ ತೇರ್ತಾ ಹೈ, ತೇರ್ ಇಲ್ಲಿ ಐತಿ ನೋಡ್ರಿ, ತೇರ್ತಾ ಹೈ. ಸಾಪ್ ಜಮೀನ್ ಪರ್ ರೇಂಗತೆ.
ರೇಂಗ್ ಐತಲ್ಲ, ರೇಂಗತೆ ಏನಪ್ಪ ಅಂದರೆ ತೆವಳೋದು, ಹೌದಾ? ಈ ತೇರ್ನ ಈಜೋದು. ಆಮೇಲೆ ಜಾನ್ವರ್ ಚಾರ್ ಪೈರೋ ಪರ್ ಭಾಗತೆ, ಭಾಗ ಐತೆ ನೋಡ್ರಿ ಎರಡನೇದು, ಹೌದಾ? ಭಾಗತೆ ಹೇ. ಪಕ್ಷಿ ಪಂಕ್ ಸೆ ಸಹಾರೆ, ಪಕ್ಷಿ ಪಂಕ್ ಕೆ ಸಹಾರೆ ಉಡ್ತೆ ಹೇ, ಉಡೈತೆ ನೋಡ್ರಿ ಲಾಸ್ಟ್. ನೆಕ್ಸ್ಟ್ ಮೇಂಡಕ್ ಫುದಕ್ತೆ ಹುಯೆ ಆಗೆ ಬಡ್ತೆ ಹೇ, ಕಪ್ಪೆ ನೆಗೆತ, ಫುದಕತೆ ನೆಗೆತ, ಹೌದಾ? ಕಪ್ಪೆ ಫುದಕತೆ हुए आगे बढ़ते हैं। क्वेश्चन मेन नंबर 11 देखें आप कोयल के बारे में कितना जानते हैं? ಹೌದಾ? कोयल एक पक्षी है, उसका रंग काला होता है, वह कोए जैसी ही दिखाई देती है, वह केवल बसंत ऋतु में गाती है, वह अपने अंडे कोए के घोंसले में देती है। केवल आवाज़ से हम कोयल तथा कोए में अंतर कर सकते हैं। ಹೌದಾ? ಹಾಗಾದರೆ ಏನಪ್ಪ ಅಂದರೆ ಇವುಗಳನ್ನು ಬಿಟ್ಟ ಸ್ಥಳ ಏನು ತುಂಬೋದಂತ ಕರಿತೀವಲ್ಲ, ಆ ರೀತಿಯಾಗಿ ತುಂಬಿ ನಾವೇನು ಮಾಡ್ಬೋದಪ್ಪ ಅಂದರೆ ಕೋಗಿಲೆಯ ಬಗ್ಗೆ ಕೊಟ್ಟಂತಹ ಈ ವಾಕ್ಯಗಳನ್ನು ಪೂರ್ಣಗೊಳಿಸ್ಬೋದು. ಇನ್ನು ಮುಹಾವರೆ ಕಾ ಅರ್ಥ ಸಮಜಾಯಿ ಅಂತ ಕೇಳಿದಾರ. ರಾಯಿ ಕಾ ಪಹಾಡ್ ಬನಾನ, ರಾಯಿ ಕಾ ಪಹಾಡ್ ಬನಾನ, ಛೋಟಿ ಸಿ ಬಾತ್ ಕೋ ಬಡಾ ಬನಾನ, ಚಿಕ್ಕ ವಿಷಯವನ್ನು ದೊಡ್ಡದಾಗಿ ಮಾಡು. ಆಗ್ ಬಬೂಲಾ ಹೋನ, ಅತ್ಯಂತ ಕ್ರೋಧಿತ್ ಹೋನ, ಅತ್ಯಂತ ಕ್ರೋಧಗೊಳ್ಳು. ಬಾಯೆ ಹಾತ್ ಕಾ ಖೇಲ್ ಅಧಿಕ ಆಸಾನ್, ಅತ್ಯಂತ ಸರಳವಾದದ್ದು. ಬಾಲೋ ಸೆ ತೇಲ್ ನಿಕಾಲ್ನ, ಅಭ್ಯಾಸ ಕೋ ಸಾಧ್ಯ ಬನಾನ, ಸಾರಿ ಅಸಾಧ್ಯ ಕೋ ಸಾಧ್ಯ ಸಾಧ್ಯ ಬನಾನ, ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸುವುದು. ಬಾಲೋ ಸೆ ತೇಲ್ ನಿಕಾಲ್ನ. ಇನ್ನು ನೋ ದೋ ಗ್ಯಾರಾ ಹೋನ, ಭಾಗ್ ಜಾನ, ಹೌದಾ? ಓಡಿ ಹೋಗು ಅಥವಾ ಕಣ್ಮರೆಯಾಗು. ಬಾತ್ ಕಾ ಬತಂಗಡ್ ಬನಾನ, ಬಾತ್ ಕೋ ಬಡಾ ಚಡಾಕರ್ ಬೋಲ್ನ, ಸಣ್ಣ ವಿಷಯವನ್ನು ದೊಡ್ಡವಾಗಿ ಎಳೆದು ಹೇಳು. ಅತಿರಿಕ್ತ ಪ್ರಶ್ನೋತ್ತರ. ಅತಿರಿಕ್ತ ಪ್ರಶ್ನೋತ್ತರ. ನಿಮ್ಲಿಖಿತ ಶಬ್ದೋं का ಭಾವವಾಚಕ ಸಂಜ್ಞಾ ರೂಪ ಲಿಖಿಯೇ. ಈಶ್ವರ್, ಹೌದಾ? ಈಶ್ವರ್ ಐಶ್ವರ್ಯ, ಹೌದಾ? ವೃದ್ಧ ವಾರ್ಧಕ್ಯ, ಸೀನಾ ಸಿಲಾಯಿ, ಉಚಿತ್ ಅನುಚಿತ್, ನೀಚೆ ನಿಚಾಯಿ, ಪೂಜನ ಪೂಜಾ, ಸಂಸ್ಕೃತಿ ಸಂಸ್ಕಾರ, देखना ದೃಷ್ಟಿ, ಫೈಲ್ನ ಫೈಲಾವ್, ಜೀನಾ ಜೀವನ್, ಹೌದಾ? ಇನ್ನು ಅದರಲ್ಲೇ ಮತ್ತೆ ಏನಪ್ಪ ಅತಿರಿಕ್ತ ಪ್ರಶ್ನೋತ್ತರ ಮೇನ್ 1 ಆಯಿತು. ಇನ್ನು ಮೇನ್ 2 ಪರ್ಯಾಯವಾಚಿ ಶಬ್ದ ಲಿಖಿಯೇ. ಗಾಯ್ ಧೇನು ಸುರಭಿ, ಘೋಡಾ ತುರಂಗ್ ಹೈ, ಆದಮಿ ನರ್ ಮರ್ದ್, ಮಾತಾ ಜನನಿ ಅಂಬಾ, ಔರತ್ ಅಬಲಾ ಲಲ್ನಾ.
ಆಮೇಲೆ ಕಬೂತರ್, ಕಂಠೀರು, ಕಪೋತ್, ದೂದ್, ದುಗ್ಧ್, ಗೋರಸ್, ಪೇಟ್, ಉದರ್, ಕುಕ್ಷ್, ರಾಜ್, ರಹಸ್, ಭೇದ್, ರಾಜ್, ಶಾಸನ್, ಹುಕುಮತ್, ರಾಜ್, ಶಾಸನ್, ಹುಕುಮತ್. ಓಕೆ, ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಾವೇನಪ್ಪ ಅಂದರೆ ಮೇರಾ ದೇಶ್ ಮೇರಿ ಮಾ, ಮೇರಾ ದೇಶ್ ಮೇರಿ ಮಾ ಸಂಕಲಿತ ಸಂಗ್ರಹಿತವಾದಂತಹ ಒಂದು ಪದ್ಯವನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಹೌದಾ? ಆದಷ್ಟು ನಿಮಗೆ ಯೂಸ್ಫುಲ್ ಅನಿಸಿದ್ರೆ, ಹೌದಾ? ಯಾಕಂದರೆ ಕನ್ನಡದಲ್ಲಿ ಹಿಂದಿನ ವರ್ಷ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಹಿಂದಿ 10th standard ಹಿಂದಿಯ ಕೆಲವು ಆಡಿಯೋ ನೋಟ್ಸ್ಗಳನ್ನ ಪ್ರಿಪೇರ್ ಮಾಡಿದ್ದೀನಿ. ಆದರೆ ಅದನ್ನು ಹಿಂದಿ ಟು ಹಿಂದಿ ಅಷ್ಟೇ ಹೇಳಿದ್ದೆ. ಇಲ್ಲಿ ಕನ್ನಡದ ಅನುವಾದ ಹೇಳುವಂಥ ಉದ್ದೇಶ ಏನಪ್ಪ ಅಂದರೆ, ನೀವು ಕ್ವಶನನ್ನು ಓದ್ತಾ ಓದ್ತಾ ಅದರ ಅರ್ಥ ಗೊತ್ತಾಗಲಿ. ಅರ್ಥ ಗೊತ್ತಾಗಿದೆ ಅಂದರೆ ನೆನ್ಪಿಟ್ಕೊಳ್ಳೋದು ಈಸಿ ಆಗ್ತದೆ. ಆದರೆ ಆದಷ್ಟು ಹಿಂದಿ ಟು ಹಿಂದಿ ಅರ್ಥವನ್ನು ನೆನ್ಪಿಟ್ಕೊಂಡು ನೀವು ಓದಿದ್ದೆ ಆದರೆ ಇನ್ನೂ ಹಿಂದಿ ಏನಾಗ್ತದಂದರೆ ಸರಳವಾಗಿ ಬರ್ತದೆ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಅದರ್ ಗ್ರೂಪ್ಸ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ, thank you, thank you so much.